ಹಾಯ್ ನಮಸ್ತೆ ಫ್ರೆಂಡ್ಸ್, ಇವತ್ತು ಮಶ್ರೂಮ್ ಕರಿಯನ್ನು ಮಾಡ್ತಾ ಇದ್ದೀನಿ. ಮಶ್ರೂಮ್ ಮಸಾಲ ಅಂತಲೂ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಇದು. ರೊಟ್ಟಿ ಜೊತೆ, ದೋಸೆ ಜೊತೆ, ರೈಸ್ ಜೊತೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನಿವತ್ತು ಜೋಳದ ರೊಟ್ಟಿ ಮಾಡ್ತಾ ಇದ್ದೀನಿ. ಹಾಗೆ ಮಾರ್ಕೆಟಿಂದ ತಂದಿರೋ ಮಶ್ರೂಮ್ ಇದು. ಇದನ್ನು ಕ್ಲೀನ್ ಮಾಡ್ಕೋಬೇಕು ಮೊದಲು. ಸ್ವಲ್ಪ ನೀರು ಹಾಕಿ ನೆನೆಸಿ ಇಡಬೇಕಾಗತ್ತೆ. ಒಂದು 10 ನಿಮಿಷ ನೀರಲ್ಲೇ ಬಿಡಬೇಕು. ಅದೆಲ್ಲ ಮಣ್ಣಲ್ಲೇ ಇರುತ್ತಲ್ವ, ಎಲ್ಲ ಕೊಳೆ ಇರುತ್ತೆ, ಎಲ್ಲ ಬಿಟ್ಕೊಬಿಡತ್ತೆ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನೀವು ನೋಡ್ಬೋದು, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಮಸಾಲೆಗೆ ಒಂದಿಷ್ಟು ಕಾಯಿ ತುರಿಯನ್ನು ಹಾಕಬೇಕು. ನಂತರ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಬೇಕು ಮತ್ತು ಬ್ಯಾಡಗಿ ಮೆಣಸು, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕ್ತಾ ಇದ್ದೀನ. ನಂತರ ಇದಕ್ಕೆ ಗರಂ ಮಸಾಲೆನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕಬೇಕು. ಲವಂಗ, ಚಕ್ಕೆ, ಹಾಗೆ ಹೂವು, ಚಕ್ರ ಮೊಗ್ಗು ಎಲ್ಲವೂ ಸ್ವಲ್ಪ ಸ್ವಲ್ಪ ಹಾಕಿ ಮಾಡಬೇಕು. ಮಸಾಲ ರೆಡಿ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಗೋಡಂಬಿಯನ್ನು ಹಾಕಬೇಕಾಗತ್ತೆ. ತುಂಬಾ ಟೇಸ್ಟ್ ಕೊಡುತ್ತೆ, ಊಟಕ್ಕೂ ಬೆಸ್ಟು ಇದು. ರೊಟ್ಟಿ ಜೊತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಗೋಡಂಬಿ ಹಾಕಿದಾಗ ಒಂದು ರೀತಿ ಟೇಸ್ಟು ಕೂಡ ಬರುತ್ತೆ. ಸ್ವಲ್ಪ ಗೋಡಂಬಿ ಹಾಕ್ತಾ ಇದ್ದೀನಿ. ನಂತರ ಇಲ್ಲಿ ಈರುಳ್ಳಿ ಮತ್ತು ಟೊಮೆಟೊ ಸರಿಯಾಗಿ ಫ್ರೈ ಮಾಡ್ಕೋಬೇಕು. ಅಷ್ಟೇ ಅದು ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಗರಂ ಮಸಾಲೆ ಸ್ವಲ್ಪ ಹಾಕೋದು, ಸ್ವಲ್ಪ ಜೀರಿಗೆ ಹಾಕಬೇಕು, ಹಾಗೆ ಕೊತ್ತಂಬರಿನೂ ಸ್ವಲ್ಪ ಹಾಕಬೇಕು, ಮೆಣಸು ಇಷ್ಟೇ. ಒಂದು 2 ಟೊಮೆಟೊ ಹಾಕ್ತಾಯಿದ್ದೀನಿ. ತುಂಬ ಹುಳಿ ಆಗಬಾರ್ದು ಇದಕ್ಕೆ, ತುಂಬ ಖಾರನೂ ಆಗಬಾರ್ದು, ಆ ರೀತಿ ಮಾಡಬೇಕು. ಇದು ನೋಡಿ ಎಷ್ಟು ಕ್ಲೀನ್ ಆಯಿತು ಮಶ್ರೂಮು. ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಮತ್ತೊಮ್ಮೆ ತೊಳಿಬೇಕು. ನಾವು ಅಡುಗೆ ಮಾಡ್ತೀವಲ್ವ, ಆ ಟೈಮಲ್ಲಿ ಇನ್ನೊಮ್ಮೆ ತೊಳೆದು ಬೇಯಿಸಲಿಕ್ಕೆ ಹಾಕಬೇಕು. ಅದ್ರ ಒಳಗಡೆ ಕಪ್ಪು ಕಪ್ಪಿರುತ್ತಲ್ವ, ಎಲ್ಲ ಹೋಗಿಬಿಡಬೇಕು. ಹಾಗೆ ಈರುಳ್ಳಿ ಮತ್ತು ಟೊಮೆಟೊ ಫ್ರೈ ಆಯಿತಲ್ವ, ನಂತರ ಇದನ್ನು ಹಾಕ್ತಾ ಇದ್ದೀನಿ. ಮಶ್ರೂಮನ್ನು ಹಾಕಿ ಒಂದು ಸ್ವಲ್ಪ ಬೇಯಬೇಕು, ಬೇಗ ಬೆಂದ್ಕೊಬಿಡತ್ತೆ, ತುಂಬ ಚೆನ್ನಾಗಿ ಬೆಂದು ಬಿಡತ್ತೆ. ಈ ರೀತಿ ಮಸಾಲೆ ಮಾಡಿದಾಗ ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಪುದೀನ ಸೊಪ್ಪು ಕೂಡ ಮಸಾಲೆಗೆ ಹಾಕಬೇಕು. ನಾನು ಹೇಳಿದ್ನಲ್ವ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಗೋಡಂಬಿ, ಜೀರಿಗೆ, ಕೊತ್ತಂಬರಿ, ಮೆಣಸು, ಹಸಿಮೆಣಸಿನ್ಕಾಯಿ, ಗರಂ ಮಸಾಲ ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ನಾವು ಚಿಕನ್ ಎಲ್ಲ ಮಾಡ್ತೀವಿ ನೋಡಿ, ಅದಕ್ಕೆ ಎಷ್ಟು ಹಾಕ್ತೀವಿ ಅಷ್ಟೇ. ಆದರೆ ಗರಂ ಮಸಾಲ ಮಾತ್ರ ತುಂಬ ಜಾಸ್ತಿ ಹಾಕಬಾರ್ದು. ಒಂದು ಲವಂಗ ಅಥವಾ 2 ಲವಂಗ, ಸಣ್ಣ ಚಕ್ಕೆ, ಚಕ್ರ ಮೊಗ್ಗು ಸಣ್ಣ ಸಣ್ಣದು, ಸ್ವಲ್ಪ ಗೋಡಂಬಿ, ಕಸೂರಿ ಮೇಥಿ ಇದ್ದರೆ ಸ್ವಲ್ಪ ಕಸೂರಿ ಮೇಥಿನೂ ಹಾಕಬೇಕು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಎಷ್ಟು ಸ್ವಲ್ಪ ಸ್ವಲ್ಪನೇ ಹಾಕಿ ಮಸಾಲೆ ಮಾಡ್ಕೋಬೇಕು, ಜಾಸ್ತಿ ಖಾರ ಆಗಬಾರ್ದು. ಹಾಗೆ ನಾನು ಸ್ವಲ್ಪ ಉಪ್ಪಾಕಿ ಮಶ್ರೂಮ್ಗೆ ಬೇಯಿಸಿದ್ನಲ್ವ, ನಂತರ ಈ ಮಸಾಲೆ ಹಾಕಿ ಚೆನ್ನಾಗಿ ಕುದಿಸಬೇಕು. ನಮ್ಗೆ ಸ್ವಲ್ಪ ದಪ್ಪ ಬೇಕು ಅಂದರೆ ದಪ್ಪ ಇಟ್ಕೋಬೇಕು, ಇನ್ನು ದಪ್ಪ ಬೇಡ ಅಂದರೆ ಸ್ವಲ್ಪ ನೀರು ಮಾಡ್ಕೋಬೋದು. ನಾವು ಗೋಡಂಬಿ ಹಾಕಿದ್ವಲ್ವ, ತುಂಬ ಚೆನ್ನಾಗಿ ಗ್ರೇವಿ ಆಗತ್ತೆ. ಇದಕ್ಕೆ ಮಶ್ರೂಮ್ ಮಸಾಲ ಅಂತಲೂ ಹೇಳ್ಬೋದು, ಮಶ್ರೂಮ್ ಗ್ರೇವಿ ಅಂತಲೂ ಹೇಳ್ಬೋದು, ಮಶ್ರೂಮ್ ಕರಿ ಅಂತಲೂ ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು. ಸ್ವಲ್ಪ ನೀರು ಹಾಕಿದ್ರೆ ಕರಿ ಆಗತ್ತೆ, ಮಶ್ರೂಮ್ ಗ್ರೇವಿನೂ ಆಗತ್ತೆ. ಸ್ವಲ್ಪ ಗಟ್ಟಿ ಇಟ್ಟರೆ ಗ್ರೇವಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ನಾನಿದು ನಂತರ ಲಾಸ್ಟು ಕುದಿಯುವಾಗ ಬಟರನ್ನು ಹಾಕ್ತಾಯಿದ್ದೀನಿ. ಬಟರ್ ಹಾಕಿದ್ರೆ ಅದು ಒಂದು ರೀತಿ ಸ್ಮೆಲ್ಲು ಬರುತ್ತೆ, ತುಂಬ ಟೇಸ್ಟು ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಇದನ್ನು ಹಾಕಿದಾಗ. ನೋಡಿ ಈಗ ರೆಡಿ ಆಯಿತು. ಇಷ್ಟೇ ಸಿಂಪಲಾಗಿ ಮಾಡ್ಬೋದು. ಇದು ತುಂಬ ಖಾರ ಹುಳಿಯೆಲ್ಲ ತಗೊಳ್ಳಲ್ಲ. ನಾನು ಹಾಕಿರೋದು ಎರಡೇ ಎರಡು ಟೊಮೆಟೊ. ತುಂಬ ಖಾರ ಗರಂ ಮಸಾಲ ಇವೆ ಏನು ತಗೊಳ್ಳಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಬೇಕು. ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಪುದೀನ ಸೊಪ್ಪು ಎಲ್ಲಾದರೂ ಸ್ವಲ್ಪ ಸ್ವಲ್ಪ ಹಾಕಬೇಕು. ಯಾಕಂದರೆ ಅದು ನಮಗೆ ಮಶ್ರೂಮ್ ಒಂದು ಘಮ ಘಮ ಬರಬೇಕು ಅಂದರೆ ಇವೆಲ್ಲ ಸ್ವಲ್ಪ ಹಾಕಬೇಕು. ಹಾಗೆ ನಾನು ಇದಕ್ಕೆ ಇವತ್ತು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ನಾವು ಜೋಳದ ರೊಟ್ಟಿ ಈ ರೀತಿ ತುಂಬ ಕುದಿಯುವ ನೀರಲ್ಲಿ ಹಿಟ್ಟಾಕಿ ತಿರುಸಿ ಇಟ್ಕೊಳ್ಳೋದು. ನಂತರ ಈ ರೀತಿ ನಾದಬೇಕು, ನಾದ್ಕೊಂಡು ರೊಟ್ಟಿಯನ್ನು ಮಾಡಬೇಕು. ಅಂದರೆ ಚಪಾತಿ ಥರ ಒರಿಯೋದು ಅಷ್ಟೇ. ತುಂಬ ಚೆನ್ನಾಗಿರತ್ತೆ ರೊಟ್ಟಿ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ರೊಟ್ಟಿ ಮಾಡ್ತಾಯಿದ್ದೀನಿ, ಸ್ವಲ್ಪ ರೈಸು ಕೂಡ ರೆಡಿ ಆಯಿತು. ಸ್ವಲ್ಪ ರೈಸು ಮತ್ತು ರೊಟ್ಟಿ ಮಶ್ರೂಮ್ ಕರಿ ಅಥವಾ ಮಶ್ರೂಮು ಗ್ರೇವಿ ಅಂತಲೂ ಹೇಳ್ಬೋದು. ಚೆನ್ನಾಗಿರತ್ತೆ, ಊಟಕ್ಕಂತೂ ಸೂಪರಾಗಿರುತ್ತೆ. ಈ ರೀತಿ ನಾದಬೇಕು ಜೋಳದ ರೊಟ್ಟಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಈಸಿ ಇದೆ ಜೋಳದ ರೊಟ್ಟಿ. ಕೈಯಲ್ಲೇ ಬಡಿಯೋದು ಮಾಡೋದು ಮಾಡಬೇಕಂತೇನಿಲ್ಲ, ನಾವು ಈ ರೀತಿ ಬಿಸಿ ನೀರಲ್ಲಿ ಮಾಡಿ ಕಲಸಿ ಮಾಡ್ಬೋದು. ಆಯಿತು, ಲಾಸ್ಟು ನಾನು ಕೊತ್ತಂಬರಿ ಸೊಪ್ಪನ್ನು ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ತಿರುಸಲ್ಲ, ಹಾಗೆ ಸ್ವಲ್ಪ ಹಾಕಿ ಮುಚ್ಚಿಟ್ಟಿದ್ರೆ ಆಯಿತು. ಅಲ್ಲೇ ಅದ್ರದ್ದು ಘಮ ಘಮ ಸ್ಮೆಲ್ ಬರ್ತಾ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಘಾಟೆಲ್ಲ ಬರೋಲ್ಲ. ಸಿಂಪಲಾಗಿ ಮಶ್ರೂಮ್ ಕರಿಯನ್ನು ನಾವು ಮಾಡ್ಬೋದು. ಹಾಗೆ ಜೋಳದ ರೊಟ್ಟಿ ಎಲ್ರಿಗೂ ಆಯಿತು, ರೆಡಿ ಆಯಿತು. ಜೋಳದ ರೊಟ್ಟಿ ಮತ್ತು ಮಶ್ರೂಮು ಗ್ರೇವಿ. ನಂತರ ಕೋಸಂಬರಿ, ಇದು ಸೌತೆಕಾಯಿ ಮತ್ತು ಕ್ಯಾರೆಟ್ ಹಾಕಿ ಕೋಸಂಬರಿ. ನಮಗೆ ಕೋಸಂಬರಿ ಬೇಕೇ ಬೇಕು ಊಟಕ್ಕೆ, ರಾತ್ರಿ ಊಟಕ್ಕಂತೂ ಬೇಕೇ ಬೇಕು. ಇಲ್ಲಾಂದರೆ ಊಟನೇ ಒಂದು ರೀತಿ ಆಗುತ್ತೆ, ಬಾಡಿ ಹೀಟಾಗಿಬಿಡುತ್ತಲ್ವ ಅದಕ್ಕೆ.
ಆಯಿತು, ರೆಡಿ ಆಯಿತು ನೋಡಿ. ಈ ರೀತಿ ಮಾಡಿ ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಈಸಿ ಇದೆ ಮಶ್ರೂಮ್ ಕರಿ ಮಾಡೋದು. ತುಂಬ ಸಿಂಪಲಾಗಿ ಮಾಡಬೇಕು. ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಘಮ ಘಮ ಬಂದಿರುತ್ತೆ, ಮಶ್ರೂಮ್ ಘಮ ಘಮ ಬಂದಿರುತ್ತೆ. ತುಂಬ ವಸ್ತು ಹಾಕಿದರೆ ಅದರದ್ದು ಟೇಸ್ಟ್ ಎಲ್ಲ ಹೊರಟೋಗುತ್ತೆ, ತುಂಬ ಚೆನ್ನಾಗಿ ಬರಲ್ಲ. ಈ ರೀತಿ ಸಿಂಪಲಾಗಿ ನಾವು ಮಾಡಬೇಕು. ಕಾಯಿ ತುರಿ ಎಲ್ಲ ಹಾಕಿದಾಗ ಇನ್ನೂ ಟೇಸ್ಟ್ ಕೊಡುತ್ತೆ, ಚೆನ್ನಾಗಿರುತ್ತೆ. ಸಿಂಪಲಾದ ಮಶ್ರೂಮ್ ಗ್ರೇವಿ ಅಂತ ಹೇಳ್ಬೋದು. ಇದು ರೈಸಿಗೆ ಎಲ್ಲದಕ್ಕೂ ಬರುತ್ತೆ. Thank you, video ನೋಡಿದ್ದಕ್ಕೆ ಧನ್ಯವಾದಗಳು.